ಇತರೆ ಸರ್ಕಾರಿ ಇಲಾಖೆ ವಂತ ಬೆಳ್ತಂಗಡಿಗೆ ಮಾದಕ ವಸ್ತುವನ್ನು ತ್ಯಜಿಸೋಣ. ಬೆಳ್ತಂಗಡಿಗೆ ಇದು ಮಾರಕವಾಗದ ರೀತಿಯಲ್ಲಿ ನೋಡಿಕೊಳ್ಳೋಣ. ಮಾದಕ ಸೇವನೆಯು ಒಂದು ಕ್ಷಣದ ಸುಖ ನೀಡಿದ್ದರೆ ಇದರ ಪರಿಣಾಮ ಕೊನೆಯ ತನಕ ಎದುರಿಸಬೇಕು. ಆಸ್ತಿ ಅಂತಸ್ತನ್ನು ಮಾರಿ ದುಡಿತವೂ ಇಲ್ಲದೆ, ಸ್ವಯಂ ನಾಶವೂ ಅಲ್ಲದೆ, ಕುಟುಂಬವನ್ನು ಬಿಡದೆ ಚಟ್.
ಆರಂಭವಾದಂತಹ ವಾಕಥಾನ್, ಇಲ್ಲಿಂದ ಆರಂಭವಾಗುವಂತಹ ಈ ನಡಿಗೆಯ ಜಾಥಾ ನೇರವಾಗಿ ನಮ್ಮ ಬೆಳ್ತಂಗಡಿಯ ಸಭಾಭವನದ ಬಳಿ ತೆರಳುತ್ತೆ. ಅಲ್ಲೊಂದು ಚಿಕ್ಕ ಕಾರ್ಯಕ್ರಮದ ನಂತರ ನಾವು ಈ ಕಾರ್ಯಕ್ರಮಕ್ಕೆ ತೆರೆಯನ್ನ ಹೂವನ್ನು ಕೊಟ್ಟು ಶಾಲನ್ನು ಹೊದಿಸಿ ಸ್ವಾಗತವನ್ನು ಕೋರಬೇಕು ಅಂತ ಹೇಳ್ಕೊಂಡು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿರುವಂತಹ ಹಾಗೆಯೇ ಈ ಕಾರ್ಯಕ್ರಮಕ್ಕೆ Belthangady ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಸುಬ್ಬಾಪುರ ಮಠ ಅವರು ಇದ್ದಾರೆ, ಅವರಿಗೂ ಕೂಡ ಶಾಲನ್ನು ಹೊದಿಸಿ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ Belthangady ತಾಲೂಕಿನ ಪೃಥ್ವಿ ಸಾನಿಕಂ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೂವನ್ನು ಕೊಟ್ಟು ಶಾಲನ್ನು ಹೊದಿಸಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಬೆಳ್ತಂಗಡಿಯ C D P O Priya Agnes ಅವರು ಬಂದಿದ್ದಾರೆ, ಅವರು ಕೂಡ ಹೂವನ್ನು ಕೊಟ್ಟು ಸಂಜೆತ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೂವನ್ನು ಕೊಟ್ಟು ಶಾಲನ್ನು ಹೊದಿಸಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಟ್ರಾಫಿಕ್ ಠಾಣೆಯ ಎಸ್ ಐ ಆಗಿರುವಂತಹ ಅರ್ಜುನ್ ಅವರಿದ್ದಾರೆ, ಅವರಿಗೂ ಕೂಡ ಹೂವನ್ನು ಕೊಟ್ಟು ಶಾಲನ್ನು ಹೊದಿಸಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ.
ದೇಶ ಏನು, ಇಡೀ ವಿಶ್ವವನ್ನೇ ಗಮನ ಸೆಳೆದಿರುವಂತಹ ಅತ್ಯಂತ ದೊಡ್ಡ ಸಮಸ್ಯೆಯಾಗಿ ಯುವ ಜನತೆಯ ಮೇಲೆ ಪರಿಣಾಮ ಬೀರುವಂತಹ, ಸಮಾಜದ, ದೇಶದ, ವಿಶ್ವದ ಭವಿಷ್ಯವನ್ನ ಭವಿಷ್ಯದ ಮೇಲೆ ಪ್ರಭಾವ ಬೀರುವಂತಹ ರೀತಿಯಲ್ಲಿ, ದುಷ್ಪರಿಣಾಮ ಬೀರುವಂತಹ ರೀತಿಯಲ್ಲಿ ಇವತ್ತು ಮಾದಕ ವ್ಯಸನದ ಪಿಡುಗು ಹಬ್ಬುತ್ತಾ ಇದೆ. ಭಾರತವಂತೂ ಯುವಜನರ ದೇಶ. ದೇಶದ ಅರವತ್ತು ಶೇಕಡಾದಷ್ಟು ಯುವಜನತೆ ಇಡೀ ವಿಶ್ವಕ್ಕೆ ಒಂದರ್ಥದಲ್ಲಿ ಮಾನವ ಸಂಪನ್ಮೂಲ ಸಂಪನ್ಮೂಲವಾಗಿ ಕೊಡುಗೆಯಾಗಿ ನೀಡಬಲ್ಲಂತಹ ಸ್ಥಾನದಲ್ಲಿ ಇವತ್ತು ಭಾರತ ಇದೆ. ಆದರೆ ಈ ಸಂಪನ್ಮೂಲ ಶಕ್ತಿಯಾಗಿ ಪರಿಣಮಿಸಬೇಕು ಅಂತೇಳಿ ಆದರೆ ಹದಿಹರೆಯದ ವಯಸ್ಸಿನಲ್ಲಿ, ಯುವ ವಯಸ್ಸಿನಲ್ಲಿ ಯಾವ ರೀತಿಯಲ್ಲಿ ತಮ್ಮ ಬದುಕಿಗೆ ಆದರ್ಶ ಮೌಲ್ಯಗಳನ್ನು ಕಟ್ಟಿಕೊಳ್ಳುತ್ತಾ ಈ ಕೆಟ್ಟ ವ್ಯಸನಗಳಿಂದ ದೂರ ನಿಲ್ತಾರೆ ಅಂತೇಳಿ ಹೇಳುವಂಥದ್ದೇ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇದೆ. ಸಮಾಜದ ಮೂಲೆ ಮೂಲೆಗಳಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ನಮ್ಮ ಯುವ ಜನತೆ ವ್ಯಸನಕ್ಕೆ ಬೀಳದಂತೆ, ಈ ದುಶ್ಚಟಗಳಿಗೆ ಬೀಳದಂತೆ ಸಮಾಜ ಅವರನ್ನ ಎಚ್ಚರಿಸ್ತಾ ಅವರನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗುವಂತಹ ದೊಡ್ಡ ಜವಾಬ್ದಾರಿ ಸಮಾಜದ ಎಲ್ಲರಿಗೂ ಇದೆ. ಆ ವಯಸ್ಸಿನಲ್ಲಿ ವಯೋಸಹಜವಾದಂತಹ ಕುತೂಹಲಕ್ಕೆ ಒಳಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಈ ವ್ಯಸನಕ್ಕೆ ಬಲಿಬಿದ್ದಂಥವರನ್ನ, ತಮ್ಮ ಜೀವನವನ್ನು ಸಂಪೂರ್ಣವಾಗಿ ನಾಶ ಮಾಡಿದವರನ್ನ ನಾವು ಕಣ್ಣ ಮುಂದೆ ನೋಡ್ತಾ ಇದ್ದೇವೆ. ಅವರ ಬದುಕಿನಲ್ಲಿ ಬದಲಾವಣೆಯನ್ನು ತರುವುದಕ್ಕೆ ಒಂದು ಕಡೆಯಿಂದ ಪ್ರಯತ್ನವಾದರೆ, ಅದಕ್ಕಿಂತ ದೊಡ್ಡದಾಗಿ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು, ನಮ್ಮ ಯುವಜನತೆ ಈ ವ್ಯಸನಕ್ಕೆ ಬೀಳದಂತೆ ಎಚ್ಚರ ವಹಿಸುವಂಥದ್ದು ಬಹಳ ಮುಖ್ಯ. ರೋಗಕ್ಕೆ ತುತ್ತಾಗುವುದಕ್ಕಿಂತ ಹೆಚ್ಚಾಗಿ ರೋಗ ಬರದಂತೆ ನೋಡಿಕೊಳ್ಳುವಂಥದ್ದು ಹೆಚ್ಚು ಒಳ್ಳೆಯದು ಅಂತ ಹೇಳುವಂಥದ್ದು ಅನುಭವಸ್ಥರ ಮಾತು. ಈ ಹಿನ್ನೆಲೆಯಲ್ಲಿ ಲಯನ್ಸ್ ಕ್ಲಬ್ Belthangady Belthangady ಪೊಲೀಸರ ನೇತೃತ್ವದಲ್ಲಿ ಹತ್ತು ಹಲವು ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರಿ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವ ದೃಷ್ಟಿಯಲ್ಲಿ, ಯುವಜನತೆಗೆ ಜಾಗೃತಿಯನ್ನು ಮೂಡುವ ಮೂಡಿಸುವ ದೃಷ್ಟಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ತಹಶೀಲ್ದಾರ್ ಆದಿಯಾಗಿ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಎಲ್ಲ ಇಲಾಖೆಯವರು, ಪತ್ರಕರ್ತರು, ಸೇವಾ ಚಟುವಟಿಕೆಯಲ್ಲಿ ತೊಡಗಿಸಿರುವಂಥವರು, ಸಮಾಜದ ಬಗ್ಗೆ ಕಳಕಳಿ ಇರುವಂಥವರು, ಎಲ್ಲಕ್ಕಿಂತ ಮುಖ್ಯವಾಗಿ ಯುವ ವಿದ್ಯಾರ್ಥಿಗಳು ಈ ಬಿಸಿಲಿನಲ್ಲಿಯೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳಿ ಆದರೆ, ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ, ಜನಪ್ರತಿನಿಧಿಯಾಗಿ ನಾನು ಪ್ರಪ್ರಥಮವಾಗಿ ಈ ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ಇದರಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳುವಂಥದ್ದನ್ನು ಹಾರೈಸ್ತಾ, ಒಂದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣವಾಗುವ ದೃಷ್ಟಿಯಲ್ಲಿ ಈ ಕಾರಣ ಈ ಕಾರ್ಯಕ್ರಮ ನಮಗೆಲ್ಲ ಪ್ರೇರಣೆ ನೀಡಲಿ ಅಂತ ಹೇಳುವಂತಹ ಭಾವನೆಯನ್ನು ವ್ಯಕ್ತಪಡಿಸ್ತಾ, ನನ್ನನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮಾಡಿ ಎರಡು ಮಾತುಗಳನ್ನು ಆಡುವುದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದ.
ಎಲ್ಲರಿಗೂ ಶುಭ ಮುಂಜಾನೆ. ಬೆಳ್ತಂಗಡಿ ಪೊಲೀಸು, ದಕ್ಷಿಣ ಕನ್ನಡ ಪೊಲೀಸ್ ಮತ್ತು ಲಯನ್ಸ್ ಕ್ಲಬ್ ಬೆಳ್ತಂಗಡಿಯವರ ವತಿಯಿಂದ ಆ್ಯಂಟಿ ಡ್ರಗ್ ವಾತನ್ ವಾಕಥಾನ್ ಏನಿವತ್ತಿನ ದಿನ ಹಮ್ಮಿಕೊಂಡಿದ್ದಾರೆ. ಇದು ಒಳ್ಳೆಯ ಒಂದು ಎಲ್ಲ ಯೂತ್ಸ್ಗೆ ಮತ್ತು ಸಾರ್ವಜನಿಕರಿಗೆ ಒಂದು ಉದ್ದೇಶ ಕೊಡುವಂಥದ್ದು ಒಂದು ವಾಕಥಾನ್ ಆಗಿರುತ್ತೆ. ಆ್ಯಂಟಿ ಡ್ರಗ್ ಅಂದರೆ ನಿಮ್ಮ ಡ್ರಗ್ ಅಂದರೆ ಏನು, ಬಾನಿಸ ಮಾಡುತ್ತೆ ಒಬ್ಬರನ್ನ. ಒಬ್ಬರು ಯೋಚನೆಗಳನ್ನ ಬಾನಿಸ, ಆಲ್ರೆಡಿ ನಾವು ಯೋಚನೆಗಳಲ್ಲಿ ಬಾನಿಸ ಆಗಿರ್ತೀವಿ, ಡ್ರಗ್ ಅದಕ್ಕೆ ಪ್ರೇರಿತ ಮಾಡುತ್ತೆ. ತುಂಬ ಕ್ರೈಮ್ಸ್ ಡ್ರಗ್ ತೊಗೊಂಡಿರೋದ್ರಿಂದ ಆಗುತ್ತೆ. ಸೊ ಅದಕ್ಕೆ ನಾವು ಯಾವುದೇ ನಮ್ಮ ಮನಸ್ಸು ಬುದ್ಧಿಗಳನ್ನ ಈ ಡ್ರಗ್ಸ್ಗೆ ಚಟ ಮಾಡಿಕೊಂಡು ಅದಕ್ಕೆ ನಿಮ್ಮ ಮನಸ್ಸು ಬುದ್ಧಿಗಳನ್ನ ಕೊಡ್ದಂಗೆ ಆ್ಯಂಟಿ ಡ್ರಗ್ ವಾಕಥಾನ್ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಯಶಸ್ವಿಯಾಗಲಿ ಅಂತ ಕೇಳ್ತಾ ನಾನು ನನ್ನ ಮಾತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಇದು ಮದ್ಯ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲು ಲಯನ್ಸ್ ಕ್ಲಬ್ ಹಾಗೂ ಪೊಲೀಸ್ ಇಲಾಖೆ ಹಾಗೂ ಹತ್ತು ಹಲವಾರು ಸಂಘಟನೆಗಳು ಸೇರಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾಗಿ ಎಲ್ಲರೂ ಆಗಮಿಸಿದ್ದಕ್ಕೆ ಮೊದಲು ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ಎಮ್ ಎಲ್ ಸಿ ಸಾಹೇಬರು ಒಂದು ಮಾರ್ಗದರ್ಶಕರಾಗಿ ಮಾರ್ಗದರ್ಶನದ ಸ್ಪೀಚನ್ನು ಕೊಟ್ಟಿದ್ದಾರೆ. ನಾನು ಹೆಚ್ಚು ಹೇಳಿಕೆ ಇಲ್ಲ. ಈ ಕಾರ್ಯಕ್ರಮ ಶುಭವಾಗಲಿ, ಒಂದು ಚೆಂದಾಗಿ ಮುಗಿಲಿ ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಲಯನ್ಸ್ ಕ್ಲಬ್ ಹಾಗೆಯೇ ಪೊಲೀಸ್ ಇಲಾಖೆ ಹಾಗೂ ಎಲ್ಲ ಇಲಾಖೆಗಳು ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಇವತ್ತೊಂದು ಈ ಒಂದು ಮಹತ್ತರವಾದಂತಹ ಒಂದು ಕಾರ್ಯಕ್ರಮವನ್ನ, ಜಾಗೃತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಮೊತ್ತ ಮೊದಲಿಗೆ ನಾನು ಈ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆಯೇ ಇದು ನಮ್ಮ ಸಮಾಜದ ಒಂದು ದೊಡ್ಡ ಒಂದು ಪಿಡುಗು, ಇದನ್ನ ಎಲ್ಲರೂ ಸೇರಿ ಓಡಿಸಬೇಕಾಗಿರ್ತದೆ. ಸೊ ಮಕ್ಕಳೇ, ನಾನು ನಿಮಗೆ ಹೇಳೋದು, ನಿಮ್ಮ ಕನಸು, ನಿಮ್ಮ ಪೋಷಕರ ಕನಸು, ನಿಮ್ಮ ಗುರುಗಳ ಕನಸು, ಅದು ನೀವು ಒಳ್ಳೇದಾಗಬೇಕು, ನೀವು ಒಂದು ಒಳ್ಳೆಯ ಪ್ರಜೆಯಾಗಬೇಕು ಅಂತ ಇರುವಂಥದ್ದು. ಹಾಗೆಯೇ ನೀವು ಮಕ್ಕಳು ನಲವತ್ತು ಪರ್ಸೆಂಟಷ್ಟು ಮಕ್ಕಳು, ಅದರಲ್ಲಿ ಹದಿಹರೆಯದ ಮಕ್ಕಳು ನಮ್ಮ ಇಡೀ ಜನಸಂಖ್ಯೆಯಲ್ಲಿ ಇದೆ. ನೀವು ನಮ್ಮ ಸಂಪತ್ತು, ನಿಮ್ಮನ್ನು ಕಾಪಾಡಬೇಕಾದಂಥ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಗುರಿಯನ್ನು ಸಾಧಿಸಬೇಕು. ಈ ಒಂದು ಕೆಟ್ಟ ಚಟ ಕ್ಷಣಿಕವಾದಂಥ ಸುಖವನ್ನು ನಿಮಗೆ ಕೊಡಬಹುದು, ಆದರೆ ನಿಮ್ಮ ಕನಸನ್ನ ನೀವು ಏನು ಆಗ್ಬೇಕು ಅಂತ ನೀವು ಬಯಸ್ತೀರಿ, ಅದು ನಿಮ್ಮ ನೇರವಾದ ಗುರಿಯ ತಕ್ಕ ನೀವು ಸಾಧಿಸಿದ್ರೆ ಮಾತ್ರ ನಿಮ್ಮ ಗುರಿ ಸಾಧಿಸಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಆಗ ಮಾತ್ರ ನೀವು ನಮ್ಮ ದೇಶದ ಸಂಪತ್ತಾಗಿ ಬದಲಾಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆಯೋಜಿಸಿದಂಥ ಈ ಕಾರ್ಯಕ್ರಮ ನಿಮ್ಮನ್ನು ನಮ್ಮ ದೇಶದ ಸಂಪತ್ತನ್ನಾಗ್ಲಿ ಮಾಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
Belthangady ಪೊಲೀಸರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಒಂದು ಅತ್ಯದ್ಭುತ ಕಾರ್ಯಕ್ರಮ mega anti drug walkathon. Bharat Mata Ki, Bharat Mata Ki. ಬಿಡಿ, ಜೋರಾದ ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆಯನ್ನ ನಾವು ಮಾದಕ ವ್ಯಸನದಿಂದ ಮುಕ್ತರಾಗಿಸೋದು, ಅದರ ಜೊತೆಗೆ ಯಾವುದೇ ರೀತಿಯಲ್ಲೂ ಭಾರತವನ್ನ ಮಾದಕ ವ್ಯಸನದಿಂದ ಮುಕ್ತ ಮಾಡುವುದರ ಜೊತೆಗೆ ಯಾರು ಕೂಡ ಈ ಮಾದಕ ವ್ಯಸನಕ್ಕೆ ಬಲಿಯಾಗದಂತ ರೀತಿಯಲ್ಲಿ ನಾವು ನೋಡ್ಕೊಳ್ಳುವಂತಹ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯನಿದೆ. ಪ್ರಜೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
M C C bank limited ಬೆಳ್ಮಣ್ನಲ್ಲಿ MCC ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.